ನಮಸ್ತೆ, ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ಮಾಸಭವಿಷ್ಯ ಕಾರ್ಯಕ್ರಮದಲ್ಲಿ ಮೇಷರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ಅರಿಯುವ ಪ್ರಯತ್ನ ಮಾಡೋಣ. ಮೊದಲನೇದಾಗಿ, ಯಾವಾಗ 12ನೇ ಮನೆಯಲ್ಲಿ ಶನಿ ನಡೀತಾ ಇರುತ್ತೆ ಹಾಗೂ 3ನೇ ಮನೆಯಲ್ಲಿ ಗುರುವಿನ ಸಂಚಾರ ಏನಿದೆ, ಇದರ ಜೊತೆಗೆ 5ನೇ ಮನೆ ಕೇತುವಿನ ಸಂಚಾರ. ಮೇಷರಾಶಿ ಸಂಜಾತರಿಗೆ ಕೆಲವೊಂದಷ್ಟು ವಿಚಾರಗಳಲ್ಲಿ ಗೊಂದಲ, ದ್ವಂದ್ವ, ಚಿಂತೆ ಹಾಗೂ ಕಳವಳ ಇರುತ್ತೆ. ಹಣಕಾಸು ಮತ್ತು ಆರೋಗ್ಯ ವಿಚಾರಕ್ಕಿಂತ ಹೆಚ್ಚಾಗಿ ಮಕ್ಕಳ ಕುರಿತಾಗಿ ಚಿಂತೆ, ಕೌಟುಂಬಿಕ ಅಶಾಂತಿ ಹಾಗೂ ಕುಟುಂಬ ಸದಸ್ಯರ ನಡುವೆ ಪರಸ್ಪರ ಭಿನ್ನಾಭಿಪ್ರಾಯ ಹಾಗೂ ವೈಷಮ್ಯಗಳು, ವಾಗ್ವಾದಗಳು ಇವೆಲ್ಲ ನಡೆಯುವ ಸಾಧ್ಯತೆ ಇದೆ. ಯಾವಾಗ ಪೂರ್ವ ಪುಣ್ಯಸ್ಥಾನದಲ್ಲಿ ಕೇತುವಿನ ಸಂಚಾರ ಇರುತ್ತದೆ ಹಾಗೂ ಶನಿಯ ದೃಷ್ಟಿ, ಮೂರನೇ ಮನೆಯ ದೃಷ್ಟಿ ನಿಮ್ಮ ಕುಟುಂಬ ಸ್ಥಾನವಾದ ಧನಸ್ಥಾನವಾದ ವೃಷಭ ರಾಶಿಯ ಮೇಲೆ ಬೀಳುತ್ತದೆಯೋ ಆಗ ಮಕ್ಕಳ ಕುರಿತಾಗಿ, ಕುಟುಂಬ ಸದಸ್ಯರ ಕುರಿತಾಗಿ ಹೆಚ್ಚಿನ ಚಿಂತೆ, ಕಳವಳ, ದುಗುಡ ಇವೆಲ್ಲ ಕಾಡುವ ಸಾಧ್ಯತೆ ಇರುತ್ತದೆ. ಅದರಲ್ಲೂ ಹೆಣ್ಣು ಮಕ್ಕಳ ವಿಚಾರವಾಗಿ ಅವರ ವೈಯಕ್ತಿಕ ಜೀವನವಿರಬಹುದು ಅಥವಾ ಮದುವೆ ಮಾಡುವ ವಿಚಾರವಾಗಲಿ, ಕೆಲವೊಂದಷ್ಟು ಜನರಿಗೆ ಬಹಳ ಕಾಲದಿಂದಲೂ ಮಗಳಿಗೆ ವರಾನ್ವೇಷಣೆಯಲ್ಲಿ ತೊಡಗಿದ್ದರೂ ಸಹಿತ ಸೂಕ್ತವಾದಂತಹ ಒಂದು ಸಂಬಂಧ ಬಾರದೇ ಇರಬಹುದು. ಆರ್ಥಿಕವಾಗಿ ಹೇಳುವುದಾದರೆ ನಿಮ್ಮ ಸ್ವಭಾವ ಏನಿದೆ ಅದು ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ, ಅದು ಉದ್ಯೋಗವಿರಬಹುದು ಅಥವಾ ವ್ಯಾಪಾರ, ವೃತ್ತಿ ಯಾವುದಾದರೂ ಸರಿ. ಕೆಲವರು ಬಂದ ಅವಕಾಶಗಳನ್ನು ಸದ್ವಿನಿಯೋಗ ಮಾಡಿಕೊಳ್ಳುತ್ತಾರೆ. ಆದರೆ ನೀವು ಮೇಷರಾಶಿ ಸಂಜಾತರು ಅವಕಾಶಗಳು ಇಲ್ಲದೆ ಹೋದಾಗಲೂ ಸಹಿತ ಅವಕಾಶಗಳನ್ನು ನೀವೇ ಸೃಷ್ಟಿ ಮಾಡಿಕೊಳ್ಳಬಲ್ಲಿರಿ. ನಿಮ್ಮಲ್ಲಿ ಆ ತರಹ ಒಂದು ಬುದ್ಧಿ, ವಿವೇಕ, ವಿವೇಚನೆ ಎಲ್ಲವನ್ನೂ ಭಗವಂತ ದಯಪಾಲಿಸಿದ್ದಾನೆ. ನಿಮ್ಮ ರಾಶ್ಯಾಧಿಪತಿಯಾದಂತಹ ಮಂಗಳ ಈ ತಿಂಗಳ ಮೊದಲಾರ್ಧದಲ್ಲಿ ನಿಮಗೆ ಶುಭಕರನಾಗಿಯೇ ಇರುತ್ತಾನೆ. ಹಾಗೆಯೇ ಬಾಕಿ ಬರಬೇಕಾದಂತಹ ಹಣ ವಸೂಲಾತಿ ಈ ತಿಂಗಳಲ್ಲಿ ಆಗುವುದು ಎಲ್ಲ ರೀತಿಯಿಂದಲೂ ಹೆಚ್ಚಿನ ಸಾಧ್ಯತೆ ಇದೆ. ನೀವು ನಿಮ್ಮ ಆರಾಧ್ಯ ದೈವದ ಜೊತೆಗೆ ನಿಮ್ಮ ನಂಬಿಕೆಯ ಯಾವುದಾದರೂ ಗುರುದೇವತೆಯ ಆರಾಧನೆ, ಉಪಾಸನೆ, ಪ್ರಾರ್ಥನೆಗಳನ್ನು ತಪ್ಪಿಸಬೇಡಿ. ನಿಮ್ಮ ಒಂದು ದೇವರಲ್ಲಿ ಮಾಡುವಂತಹ ಪ್ರಾರ್ಥನೆ ಶ್ರದ್ಧಾ ಭಕ್ತಿಗಳಿಂದ ಕೂಡಿರಲಿ. ಈ ತಿಂಗಳ ದ್ವಿತೀಯಾರ್ಧದಲ್ಲಿ ಯಾವುದೇ ಕಾರಣಕ್ಕೂ ವೈಯಕ್ತಿಕ ಜೀವನದ ವಿಚಾರದಲ್ಲಿ ದುಡುಕಿ ಆತುರ ಆವೇಶದಿಂದ ಯಾವುದೇ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಡಿ. ನಿಮ್ಮ ಎಲ್ಲ ಸಂಕಷ್ಟ ಪರಿಹಾರಗಳಿಗಾಗಿ ಈ ತಿಂಗಳು ನೀವು ಶ್ರೀದೇವಿ ಖಡ್ಗಮಾಲಾ ಸ್ತೋತ್ರ ಹಾಗೂ ಶಿವ ಪಂಚಾಕ್ಷರ ರತ್ನಮಾಲಾ ಸ್ತೋತ್ರವನ್ನು ತಪ್ಪದೇ ನಿತ್ಯವೂ ಪ್ರಾರ್ಥಿಸಿ. ನಿಮ್ಮ ಎಲ್ಲ ಸಂಕಷ್ಟಗಳು ನಾಶವಾಗಲಿ. ಈ ತಿಂಗಳು ನಿಮಗೆ ಎಲ್ಲ ರೀತಿಯ ಒಳ್ಳೆಯದು ಆಗಲಿ ಎಂದು ಆಶಿಸುತ್ತಾ ಈ ಮಾಸ ಭವಿಷ್ಯ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇನೆ, ಪ್ರಸ್ತುತಪಡಿಸುತ್ತಿದ್ದೇನೆ. ನಿಮ್ಮ ಸಲಹೆ, ಅಭಿಪ್ರಾಯ, ಮಾರ್ಗದರ್ಶನವಿರಲಿ. ಹಾಗೆಯೇ ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಒಳ್ಳೆಯದಾಗಲಿ. ನಮಸ್ತೆ.